ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, DD ನೋಡಿ ಖುಷಿ ಪಡಿ ನನ್ನ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಯಾನಂದ. ಇವತ್ತು ಕ್ಯಾರೆಟು, ಬೀಟ್ರೂಟು, ಪಂಪ್ಕಿನ್ ಮೂರು ಸೇರಿ ಮಾಡುವಂಥ ಒಂದು ಪಲ್ಯವನ್ನು ನಿಮಗೆ ತೋರ್ಸೋದಕ್ಕೆ ಬಂದಿದ್ದೀನಿ. ನೋಡಿ, ಈ ಥರ ತುರ್ಕೊಂಡು ನಾನು ಇಟ್ಕೊಂಡಿದ್ದೀನಿ. ಈರುಳ್ಳಿ, ಮನೆಯಲ್ಲಿ ಬೆಳೆದಿರುವಂಥ ಕರ್ಬೇವಿನ ಸೊಪ್ಪು, 2 ಮೆಣಸಿನ್ಕಾಯಿ, ಒಗ್ಗರಣೆಗೆ ಬೇಕಾಗಿರುವಂಥ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಅರಿಶಿಣವನ್ನು ಇಟ್ಕೊಂಡಿದ್ದೀನಿ. ನೀವು ಬೇಕಂದರೆ ಕಡಲೆಕಾಯಿ ಕೂಡ ಆ್ಯಡ್ ಮಾಡ್ಕೊಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಬಾಣಲಿ ಮೇಲೆ ಎಣ್ಣೆನ ಇಟ್ಟು ಒಗ್ಗರಣೆಗೆ ಬೇಕಾಗಿರುವಂಥ ಎಲ್ಲ ಸಾಮಾನು ಹಾಕಿದ್ದೀನಿ. ನೋಡಿ, ಎಲ್ಲನೂ ಬೆಂದಿದೆ, ರೆಡಿಯಾಗಿದೆ ಪಲ್ಯ. ಇದನ್ನು ನಾನು ಬ್ರೆಡ್ಗೆ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ದೋಸೆ, ಚಪಾತಿ ಕೂಡ ಹಾಕ್ಕೊಳ್ಬೋದು. ನೋಡಿ, ಹಾಕಿ ಟೋಸ್ಟರಲ್ಲಿ ಇಟ್ಕೊಂಡು ಅದ್ರ ಮೇಲೆ 2 ಟೊಮೊಟೊ ಇಟ್ಕೊಂಡಿದ್ದೀನಿ. ಅದರ ಮೇಲೆ ಚೀಸ್ನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಸಾಸನ್ನು ಹಾಕ್ಕೊಂಡಿದ್ದೀನಿ. ಟೋಸ್ಟು ಇಟ್ಟಿದ್ದೀನಿ, ರೆಡಿಯಾಗಿದೆ. ಬಂತು ನೋಡಿ, ಟೋಸ್ಟಾಗಿ ಈಚೆ ಬಂದಿದೆ. ಆಹಾ, ತಿಂತಾಯಿದ್ರೆ ಅದ್ಭುತ ರೀ. ಸಚಿನ್ ತೆಂಡೂಲ್ಕರ್ದು ಒಂದೊಂದು ಸೆಂಚುರಿ ಥರ ಒಂದೊಂದು ಬೈಟ್ ಇದೆ ರೀ. ನೀವು ಇದನ್ನು ಪ್ರಯತ್ನ ಮಾಡಿ ರುಚಿ ಹೇಗಿದೆ ಅಂತ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.